ಹಾಯ್ ನಮಸ್ತೆ ಎಲ್ರಿಗೂ, ಹೇಗಿದ್ದೀರಾ? Welcome to Suddi Loka. Suddi Loka ಚಾನಲ್ನ ಮತ್ತೊಂದು ವಿಡಿಯೋಗೆ ಸ್ವಾಗತ. ನಾನಿವತ್ತು ನಿಮಗೆ ತಿಳಿಸೋಕೆ ಬಂದಿರೋ ವಿಷಯ ಏನಪ್ಪ ಅಂದರೆ, ಎಲ್ಲರಿಗೂ ಬ್ರಹ್ಮಗಂಟು ಸೀರಿಯಲ್ನ ದೀಪ ಅಂದರೆ ಅಚ್ಚುಮೆಚ್ಚು ಅಂತಲೇ ಹೇಳ್ಬೋದು. ಅವರ ಬಗ್ಗೆನ ಒಂದಿಷ್ಟು ಮಾಹಿತಿ ಮತ್ತು ಅವರ ಜೀವನ ಶೈಲಿ ಮತ್ತು ಅವರ ಸಂಭಾವನೆ ಬಗ್ಗೆ ನಾನಿಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ವಿಡಿಯೋನ ಕೊನೆವರೆಗೂ ನೋಡಿ. ಹಾಗೆ ಯಾರಿನ್ನೂ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಶೇರ್, ಲೈಕ್, ಕಮೆಂಟ್ ಮಾಡೋದನ್ನ ಮರಿಬೇಡಿ. ಈಗಾಗಲೇ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿರೋರಿಗೆ thank you so much ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಣ ಬನ್ನಿ ಸ್ನೇಹಿತರೆ. ಸ್ಯಾಂಡಲ್ವುಡ್ನ brahmagantu serial ಚೆನ್ನಾಗಿಯೇ ಹೋಗುತ್ತಿದೆ. ಈ ಸೀರಿಯಲ್ನಲ್ಲಿ ನಾಯಕಿಯಾದ ದೀಪಾ ನಟನೆ ಕೂಡ ಚೆನ್ನಾಗಿದೆ. ಆದರೆ ದೀಪಾ ಪಾತ್ರಧಾರಿ ದಿಯಾ ರಿಯಲ್ ಲೈಫ್ನಲ್ಲಿ ಇನ್ನೂ ಸುಂದರವಾಗಿದ್ದಾರೆ ಎಂದೇ ಹೇಳಬಹುದು. ಇವರ ಬಗೆಗಿನ ಇನ್ನಷ್ಟು ವಿವರ ಇಲ್ಲಿದೆ ನೋಡಿ ಸ್ನೇಹಿತರೆ. ಕನ್ನಡದಲ್ಲಿ ಬರ್ತಿರೋ brahmagantu serial ಚೆನ್ನಾಗಿಯೇ ಹೋಗುತ್ತಿದೆ. ಪ್ರೈಮ್ ಟೈಮ್ನಲ್ಲಿ ಬರದೇ ಇರೋ ಈ ಸೀರಿಯಲ್ ಪ್ರೇಕ್ಷಕರಲ್ಲಿ ಕುತೂಹಲ ಮೂಡಿಸಿದೆ. ಸುಂದರವಾಗಿ ಇಲ್ಲ ಅನ್ನೋ ಕಾರಣಕ್ಕೆ ಅತ್ತಿಗೆ ವಿಭಿನ್ನ ಚಾಲೆಂಜ್ ಎಸಗಿ ಎಸಗುತ್ತಿದ್ದಾರೆ. ಒಟ್ಟಿಗೆ ಸೀರಿಯಲ್ನ ಇಂಟ್ರೆಸ್ಟಿಂಗ್ ಕಂಟೆಂಟ್ ಕೂಡ ಇದೆ ಎಂದೇ ಹೇಳಬಹುದು. ಹಾಗಿದ್ದರೆ ಇವರ ಜೀವನ ಶೈಲಿ ಹೇಗಿದೆ, ಹಾಗೆ ಇವರ ಸಂಭಾವನೆ ಎಷ್ಟು, ಹಾಗೆ ಇದರ ಬಗ್ಗೆನ ಇಂಟ್ರೆಸ್ಟಿಂಗ್ ಸ್ಟೋರಿನ ನಾನಿಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ದೀಪ ಅನ್ನೋ ಪಾತ್ರವನ್ನು ನಟಿ ದಿಯಾ ನಿರ್ವಹಿಸುತ್ತಿದ್ದಾರೆ. ಕಪ್ಪು ಬಣ್ಣ, ಕಣ್ಣಿಗೆ ದಪ್ಪ ಗಾಜಿನ ಕನ್ನಡಕ, ಎರಡು ಜಡೆ, ಹೀಗೆ ಎಷ್ಟು ಬೇಕೋ ಅಷ್ಟು ಕೆಟ್ಟದಾಗಿಯೇ ಈ ನಟಿಯನ್ನು ಇಲ್ಲಿ ತೋರಿಸಿದ್ದಾರೆ. ಆದರೆ ಇದು ಕ್ಯಾರೆಕ್ಟರ್ ಡಿಮ್ಯಾಂಡ್ ಅನ್ನೋದು ಸೀರಿಯಲ್ ನೋಡಿದಾಗಲೇ ತಿಳಿಯುತ್ತದೆ. ಆದರೆ ಈ ಒಂದು ಸೀರಿಯಲ್ನ ಹತ್ತು ಗಂಟೆಗೆ ಪ್ರಸಾರವಾಗುತ್ತಿದ್ದು, ಇದರಲ್ಲಿ ಬರೋ ಕ್ಯಾರೆಕ್ಟರ್ಗಳು ಇಂಟ್ರೆಸ್ಟಿಂಗ್ ಅನಿಸುತ್ತವೆ. ಕತೆ ಕೂಡ ಚೆನ್ನಾಗಿಯೇ ಹೋಗುತ್ತಿದೆ. ಜನರಲ್ಲಿ ವಿಶೇಷ ಸೆಳೆತವನ್ನು ಕೂಡ ಹುಟ್ಟಿಸಿದೆ. ಹಾಗೆ ಸೀರಿಯಲ್ನಲ್ಲಿರೋ ಪಾತ್ರದಲ್ಲಿ ತುಂಬಾನೇ ಹೈಲೈಟ್ ಅಂದರೆ ಅದು ಈ ದೀಪಾ ಕ್ಯಾರೆಕ್ಟರ್ ಅಂತಲೂ ಹೇಳ್ಬಹುದಾಗಿದೆ. ದೀಪ ಅನ್ನುವ ಪಾತ್ರವನ್ನು ನಟಿ ದಿಯಾ ಚೆನ್ನಾಗಿಯೇ ಮಾಡುತ್ತಿದ್ದಾರೆ. ಆದರೆ ಅಸಲಿಗೆ ದಿಯಾ ತುಂಬಾನೇ ಚೆನ್ನಾಗಿದ್ದಾರೆ. ಸೀರಿಯಲ್ನಲ್ಲಿ ತೋರಿಸಿರೋ ಹಾಗೆ ಕಾಣಿಸೋದೇ ಇಲ್ಲ. ಸಿನಿಮಾ, ಸೀರಿಯಲ್ ಅಂತಲೂ ಮೊದಲೇ ಕೆಲಸ ಮಾಡಿದ್ದಾರೆ. ಅದರಲ್ಲೂ ಬಾಲನಟಿ ಅನ್ನೋದು ಇನ್ನೂ ವಿಶೇಷವಾಗಿದೆ. ಅಮ್ಮಾಚಿಯ ನೆನಪು ಚಿತ್ರದಲ್ಲೂ ದಿಯಾ ಅವರು ನ ಅಭಿನಯಿಸಿದ್ದಾರೆ. ಈ ಹಿಂದೆ ಮಣಿ ಸೀರಿಯಲ್ನಲ್ಲೂ ದಿಯಾ ಅಭಿನಯಿಸಿದ್ದಾರೆ. ಹಾಗೆ ಈ ಮೂಲಕ ಸೀರಿಯಲ್, ಸಿನಿಮಾ ಅಂತ ಸಾಗಿ ಬಂದಿರೋ ದಿಯಾ ಇದೀಗ brahmagantu serial ಮೂಲಕ ನಾಯಕಿ ಕೂಡ ಆಗಿರೋದನ್ನ ನಾವಿಲ್ಲಿ ನೋಡ್ತಾ ಇದ್ದೀವಿ. ಬ್ರಹ್ಮಗಂಟು ಸೀರಿಯಲ್ನಲ್ಲಿ ಒಳ್ಳೆ ಪಾತ್ರವೇ ಸಿಕ್ಕಿದೆ. ಹಳ್ಳಿಯಿಂದ ಬಂದ ಪೊಲೀಸಪ್ಪನ ಮಗಳಾಗಿ ಅಭಿನಯಿಸಿದ ದಿಯಾ ಈ ಮೂಲಕ ದಿನೇ ದಿನೇ ಜನರ ಮನಸ್ಸನ್ನು ಕೂಡ ಸೆಳೆಯುತ್ತಿದ್ದಾರೆ. ಸೀರಿಯಲ್ ಕಥೆಯಲ್ಲಿ ಸದ್ಯ ಆ ಶ್ರೀಮಂತರ ಮನೆಯ ಸೊಸೆ ಆಗೋ ಸಾಹಸದಲ್ಲಿಯೇ ಇದ್ದಾರೆ ದಿಯಾ ಅಂದರೆ ದೀಪಾ. ದಿಯಾ ಈ ಒಂದು ಸೀರಿಯಲ್ನಲ್ಲಿ ಒಳ್ಳೆ ಸೊಸೆ ಹಾಗೆಯೇ ಕಾಣಿಸಿಕೊಳ್ಳುತ್ತಿದ್ದಾರೆ. ಪಾಪದ ಹುಡುಗಿ ರೀತಿಯಲ್ಲಿ ಕಂಗೊಳಿಸುತ್ತಿದ್ದಾರೆ. ಹಾಗೆ ಸೀರಿಯಲ್ ಲೋಕದಲ್ಲಿ ನಾಯಕಿಯಾಗಿ ದಿಯಾ ಗಟ್ಟಿ ನೆಲ ನೆಲೆಯೂರುವಂತೆ ಕಾಣಿಸುತ್ತದೆ. ನಾಯಕಿಯಾಗಿ ಸಿಕ್ಕಿರೋ ಮೊದಲ ಅವಕಾಶವನ್ನು ಚೆನ್ನಾಗಿ ಬಳಸಿಕೊಳ್ಳುತ್ತಿದ್ದಾರೆ ದೀಪಾ.
ದಿಯಾ ಕೂಡ ಸೋಷಿಯಲ್ ಮೀಡಿಯಾದಲ್ಲಿ ಆಕ್ಟಿವ್ ಆಗಿದ್ದಾರೆ. ತಮ್ಮ ವಿಶೇಷ ಫೋಟೋಗಳು, ಸೀರಿಯಲ್ನ ವಿಡಿಯೋಗಳು ತಮ್ಮ ಇನ್ಸ್ಟಾಗ್ರಾಮ್ ಪೇಜ್ಗಳಲ್ಲಿ ಹಂಚಿಕೊಳ್ಳುತ್ತಿರ್ತಾರೆ. ಹಾಗೆ ಹೊಸ ಫೋಟೋಶೂಟ್ ಕೂಡ ಮಾಡಿಸಿ ಫೋಟೋಗಳನ್ನು ಕೂಡ ಇಲ್ಲಿ ಹಂಚಿಕೊಂಡಿದ್ದು, ಇದು ಅಭಿಮಾನಿಗಳಿಗೆ ತುಂಬಾ ಖುಷಿ ಕೊಡೋ ವಿಷಯ ಆಗಿರುತ್ತೆ. ಹಾಗೆ ಯಾರೆಲ್ಲ ಬ್ರಹ್ಮಗಂಟು ಸೀರಿಯಲ್ನ ಅಭಿಮಾನಿಗಳಾಗಿರ್ತೀರ, ಇಲ್ಲ ಬ್ರಹ್ಮಗಂಟು ಸೀರಿಯಲ್ನ ದೀಪ ನಿಮಗೆ ಇಷ್ಟ, ಅವರು ವಿಡಿಯೋಗೆ ಒಂದು ಲೈಕ್ ಮಾಡಿ, ಹಾಗೆ ಸಪೋರ್ಟ್ ಮಾಡಿ. ಇದೇ ರೀತಿ ಅಪ್ಡೇಟ್ಗೋಸ್ಕರ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ವಿಡಿಯೋಗೊಂದು ಲೈಕ್ ಮಾಡಿ. ಹಾಗೆ ಮುಂದಿನ ಯಾವ ಹೀರೋಯಿನ್ ಬಗ್ಗೆ ಇಲ್ಲ ಯಾವ ವ್ಯಕ್ತಿ ಬಗ್ಗೆ ನಿಮಗೆ ಅವರ ಪರ್ಸ್ನಲ್ ಲೈಫ್ ಬಗ್ಗೆ ಮಾಹಿತಿ ಬೇಕು ಅನ್ನೋದನ್ನ ಕಮೆಂಟ್ ಮೂಲಕ ತಿಳಿಸಿದ್ರೆ ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ಅದೇ ವಿಡಿಯೋ ಮಾಡ್ತೀನಿ. ಸಿಗ್ತೀನಿ ನೆಕ್ಸ್ಟ್ ವಿಡಿಯೋದಲ್ಲಿ. Take care, love you all, bye bye.